ಸಿಗತ್ತು ಸಿಟ್ಟಿಂಗ್ ಇಪ್ಪ ಇನ್ನೂರು ರೂಪಾಯಿನ ಕೊಡ್ತಾ ಇದ್ದೀರಿ. ಇದು ಏನ ನನ್ನ ಅನಿಸಿಕೆ ಅಷ್ಟೇ, ಸ್ಟೇಟ್ ಚೆಕ್ಕರ್ ಅಮೌಂಟ್ ಅನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅದು ನಮ್ಮ ಪ್ರಶ್ನೆ. ಈ ರಾಷ್ಟ್ರದಲ್ಲಿ ಬೇಜಾನ್ ಕಾರ್ಯಕ್ರಮ ತಂದವ್ರೆ, ಬಿಜೆಪಿ ತಂದವ್ರೆ, ದಳದವ್ರು ತಂದೀವಿ, ಕಾಂಗ್ರೆಸ್ ಅವ್ರು ತಂದಿದ್ದೀವಿ. ಅಲ್ಲಿ ಆದ್ರೆ ಇಲ್ಲಿನವರೆಗೂ ಯಾರು ಸಹ ಆ ಪಕ್ಷದ ಕಾರ್ಯಕರ್ತರು ಅಪಾಯಿಂಟ್ ಮಾಡಿಲ್ಲ. ಮತ್ತೆ ಒಂದ್ ಗಂಟೆ ಭಾಷಣ ಮಾಡಿದ್ದಾರೆ ಸನ್ಮಾನ್ಯ ಅಶೋಕ್ ಅವರು ಕೆ ಪಿ ಎಸ್ ಸಿ ಬಗ್ಗೆ, ಅದು ಸೆಟ್ಲ್ಮೆಂಟ್ ಮಾಡಬೇಕು ಹೇಳಿದ್ರೆ. ಇವತ್ತೇನಾಗಿದೆ, ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು ತಪ್ಪು. ಹಿಂದೆ ಹರಿಯಾಣದಲ್ಲಿ ಚೌತಾಲ ಅಂತ ಒಬ್ಬ ಮುಖ್ಯಮಂತ್ರಿ ಇದ್ದಿರು ಅಧ್ಯಕ್ಷರೇ, ಓಂ ಪ್ರಕಾಶ್ ಚೌತಾಲ ಅವರು ಪಾಪ ಹೀಗೆ ಈಡಾಗಿ ಮಾಡಿ ಅದೇ ಪ್ರಶ್ನೆ ಹೇಳ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ ಕೃಷ್ಣ, ನೀವು ಭಾಷಣ ಮಾಡಿದ್ರೆ ಆಗ್ತದ? ಚೌಟಾಲ ಅವು ನೀವು ನಾವೆಂತ ಮಾಡೋದು ಇಟ್ಕೊಂಡು ಇಲ್ಲಿ ನಾವು ನಮ್ಮ ಸಮಸ್ಯೆಯಲ್ಲಿ ಇದ್ದೇವೆ.
ಅವ್ರು ರಿಪ್ಲೈ ಮಾಡಿದ ಪ್ರಶ್ನೆ ಉತ್ತರ ಅಲ್ಲ ಹಂಗಲ್ಲ, ದಯಮಾಡಿ ಉತ್ತರ ಕೊಟ್ಟಿದ್ದಾರೆ,
ಈಗ ಮಿನಿಸ್ಟರ್ ಉತ್ತರ ಕೊಡ್ಲಿ, ಮತ್ತೆ ಉತ್ತರ ಕೊಡ್ಲಿ, ಮತ್ತೆ ನೀವೇನು ಕ್ಲಾಪಿಂಗ್ ಇದ್ದರೆ ಕೇಳಿ.
ಉತ್ತರ ಕೊಟ್ಟಿದ್ದಾರೆ, ಉತ್ತರ ಹೇಳಿದ್ದಾರೆ ಅವ್ರು ಆಲ್ರೆಡಿ.
ಓಕೆ
ಉತ್ತರ ಕೊಟ್ಟಿದ್ದಾರೆ, ಉತ್ತರಕ್ಕೆ ರಿಪ್ಲೈ ಹೇಳಿದ್ದಾರೆ. ನಾವು ಏನ್ ಹೇಳಕ್ ಬಯಸ್ತೀವಿ, ಇದು ಕಾನೂನು ಬಾಹಿರ.
ಓಕೆ ಆಯ್ತು,
ಹಾಗಾಗಿ ಇವತ್ತು ಸಂಬಳನ ಇವತ್ತು ಎರಡೂವರೆ ಲಕ್ಷ ಪೋಸ್ಟ್ ಖಾಲಿ ಇವೆ, ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಬಿಡ್ಬೋದಲ್ಲ ಅಧ್ಯಕ್ಷ?
ಓಕೆ
ನೀವು ಕೆ ಪಿ ಎಸ್ ಸಿ ಯಾಕೆ ಮಾಡ್ಕೊಂಡಿದ್ದೀರಿ?
ಓಕೆ
ರಿಕ್ರೂಟ್ಮೆಂಟ್ ರೂಲ್ ಯಾಕೆ ಮಾಡ್ಕೊಂಡಿದ್ದೀರಿ? What is the K C S R ಅಂದ್ರೆ ಏನು? ಸರ್ಕಾರ ಮಾಡಿರೋ ಕಾನೂನು, ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ಅಲ್ಲಿ ನೀವು ಸ್ಯಾಲರಿ ಕೊಡ್ತೀರಾ ಅಂದ್ರೆ what you mean?
Okay, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಸರ್ಕಾರ ಅಲ್ಲ,
ಅಧ್ಯಕ್ಷ, ಇದು ಇದು ಏನಂತಂದ್ರೆ ನಿಮಿಷ
ನಮ್ಮ ಸಭಾಧ್ಯಕ್ಷರೇ, ನಮ್ಮ ತಾಲೂಕಾನಲ್ಲಿ ಯಾರ್ಯಾರ ಸಭಾಧ್ಯಕ್ಷರೇ, ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಮಾಡಿದ್ರಿ ಸಭಾಧ್ಯಕ್ಷರೇ?
ಗಂಭೀರವಾದಂತ ವಿಷಯ.
ಉತ್ತರ ಉತ್ತರ ಕೊಡೋ ಮುಂಚೆ ನಿಮ್ಗೆ ಏನಾಗಿದೆ ಅಲ್ಲ ನಿಮಗೆ?
ಅವರು
ಉತ್ತರ ತಗೊಂಡು ಏನ್ ಮಾಡ್ತೀರಾ?
ಉತ್ತರ ಬರ್ಲಿ,
ಸಚಿವರೇ, ಪ್ರತಿ
ಉತ್ತರ ತಗೊಂಡು ಏನ್ ಮಾಡ್ತೀರಾ
ಉತ್ತರ ಬರ್ಲಿ ಅಂದ್ರೆ ಉತ್ತರ ಬರ್ಲಿ.
ತಾಲೂಕಿನಲ್ಲಿ ಯಾರ್ಯಾರು ಮಾಡಿದಿರಿ?
ನೀವು
ಸರ್ಕಾರಿ ಕಾಂಗ್ರೆಸ್ನವ್ರಿಗೆ
ಅಧ್ಯಕ್ಷ?
ಉತ್ತರ ಬರುವ ಮುಂಚೆ ನೀವು ನಿಂತು ಮಾತಾಡಿ ಹೇಗೆ?
ಪ್ರತಿ ಆಮೇಲೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ,
ನಿಮಗೆ ನಗು ಬರ್ತಾ ಇದೆ, ನಿಮಗೆ ನಗು ಬರ್ತಾ ಇದೆ
ಉತ್ತರ ಬರ್ಲಿ,
ಸಂಬಳ ಕೊಡ್ತಾರೆ ಕಾಂಗ್ರೆಸ್ ಏನ್ ತೆಗಿರಿ
ಕಾಂಗ್ರೆಸ್ ಬ್ಲಾಕ್ ಬ್ಲಾಕ್ ಅಧ್ಯಕ್ಷ, ಇಲ್ಲ ಇಲ್ಲ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇರ್ತಾರೆ, ಅವರಿಗೆ ನಲವತ್ತು ಸಾವಿರ ಸಂಬಳ ಕೊಡ್ತಾ ಇದ್ರಿ
ನನ್ನ
ಆಯ್ತು, ಉತ್ತರ ಬರ್ಲಿ, ಯಾಕೆ ಮಾತಾಡ್ತೀರಿ?
ಸಭಾಧ್ಯಕ್ಷರೇ.
ಸರ್. ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ
ಇಲ್ಲ ಇಲ್ಲ, ನಾವು ನಾಮಿನೇಟ್ ಮಾಡಿ ಬೇರೆ
ಅಧ್ಯಕ್ಷ
ಈಗ ಈಗ ಒಂದ್ ನಿಮಿಷ
ನಾಮಿನೇಟ್ ಮಾಡ್ತಾ ಇದ್ದೀರಿ, ನಾಮಿನೇಟ್ ಅವಕಾಶ ಇದೆಯಾ?
ಸರ್. ಅಧ್ಯಕ್ಷ ಸರ್, ಅಧ್ಯಕ್ಷ, ಆಶ್ರಯ ಯೋಜನೆ ಸಮಿತಿಯವರಿಗೆ ಸಂಬಳ ಇಲ್ಲ, ಅಕ್ರಮ
ಹಾ,
ಆಯ್ತು, ಅವ್ರು ಉತ್ತರ, ಅವ್ರ ಪ್ರಶ್ನೆ ಕೇಳಿ ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಸಕ್ರಮ ಅರ್ಜಿನವರಿಗೆ ಕಮಿಟಿಯವರಿಗೆ ಸಂಬಳ ಇಲ್ಲ, ಇದಕ್ಕೆ ಮಾತ್ರ ಸಂಬಳ ಇದೆ ಅಂದ್ರೆ ಸರ್ಕಾರ ಏನಿದು ಕಾಂಗ್ರೆಸ್ ಸಂಬಳ ಕೊಡ್ಲಿಕ್ಕೆ ಇಟ್ಕೊಂಡಿದ್ದೀರಾ?
ಉತ್ತರ ಬರ್ಲಿ, ಆ ಉತ್ತರ ಬರ್ಲಿ. ಈಗ
ಅಲ್ಲ, ಅವ್ರು
ಮತ್ತೇನಕ್ಕೆ ಸರ್ ಬಜೆಟ್ ಅನ್ನು ಪಾಸ್
ಆಮೇಲೆ ಬ್ಲಾಕ್
ಏನಾದ್ರು
ಮಾಡ್ಕೊಂಡ್ರೆ ಸಂಬಳ
ಅಧ್ಯಕ್ಷರು,
ಉತ್ತರ ಹೇಳೋರು ಅಧ್ಯಕ್ಷರೇ,
ಕೊಡ್ಲಿಕ್ಕಲ್ಲ, ಬೇರೆ
ಕಾಂಗ್ರೆಸ್ ಬ್ಲಾಕ್
ನೀವು ಉತ್ತರ
ಯಾವ ಕಮಿಟಿಗೂ ಸಂಬಳ
ಅಧ್ಯಕ್ಷರು,
ಕೊಡೋ ಮುಂಚೆ ಯಾಕೆ ಮಾತಾಡ್ತೀರಿ?
ಇಲ್ಲ, ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇದೆ?
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು
ಆಯ್ತು, ಉತ್ತರ ಬರ್ಲಿ, ಉತ್ತರ ಕೊಡ್ಲಿಕ್ಕೆ
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇಟ್ಟಿದ್ದೀರಿ? ಇದಕ್ಕೆ
ಆಮೇಲೆ
ಅವಕಾಶ ಕೊಡಿ.
ಮಾತ್ರ ಸಂಬಳ ಇದೆ ಅಂದ್ರೆ ಏನರ್ಥ
ಆಮೇಲೆ ನಾಮಿನೇಟ್ ಮಾಡಿದಿರಿ ಅವ್ರಿಗೆ. ನಮ್ ನಾಮಿನೇಟ್ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ನಾಮಿನೇಟ್ ಮಾಡಿದಿರಿ ಅವ್ರಿಗೆ, ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಗೆಸ್ಟ್ ಲೆಕ್ಚರರಿಗೆ ಆಯ್ತು, ಉತ್ತರ ಕೊಡಿ. ಈಗ ಕೊಡ್ತೀರಿ, ಉತ್ತರ ಕೊಡುವ.
ಆಮೇಲೆ ನಮ್ ತಾಲೂಕಾ ಯಾರ್ಡ್ ಸನ್ಮಾನ್ಯ ಸಚಿವರೇ ನಾಮಿನೇಟ್
ಆಯ್ತು,
ಅಧ್ಯಕ್ಷರೇ
ಮಾಡಿದಿರಿ,
ಸರ್?
ಚವಾಣ್
ಅವ್ರಿಗೆ ನಾಮಿನೇಟ್
ಅಧ್ಯಕ್ಷರೇ.
ಅದು
ಮಾಡಿದಿರಿ.
ಬೇರೆ ಬೇರೆ ಸರ್ವೆಗಳನ್ನ ಮಾಡ್ಬೇಕಾದ್ರೆ ಅಂಗನವಾಡಿಯ ಅಂಗನವಾಡಿಯವರಿಗೆ ಆಶಾ ಆಶಾ ಕಾರ್ಯಕರ್ತರಿಗೆ ಒಂದ್ ರೂಪಾಯಿ ಸಂಬಳ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ, ಇವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಬಳ ಕೊಡ್ತಾ ಇದೀರಿ ಅಂದ್ರೆ ಏನ್ ಅರ್ಥ?
ಫುಲ್ ಆಯ್ತು, ಈಗ ಉತ್ತರ ಕೊಡುವ.
ಅಧ್ಯಕ್ಷರೇ, ನಲ್ವತ್ ಸಾವಿರ
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಕೂತ್ಕೊಳ್ಳಿ ಈಗ.
ನಲ್ವತ್ ಸಾವಿರ.
ಆಯ್ತು, ಕೂತ್ಕೊಳ್ಳಿ, ಉತ್ತರ ಬರ್ಲಿ ಇವ್ರೆ.
ಮತ್ತೆ ಎಲ್ಲ
ಇದೆ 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 ಇದೆ
ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ಎಲ್ಲ ಯೋಜನೆಗಳು ಆನ್ಲೈನ್ ಅಲ್ಲೇ ಹೋಗ್ತಾ ಇರೋದು, ಆನ್ಲೈನ್ ಅಲ್ಲಿ ಹೋಗ್ತಾ ಇರೋದು.
ಯಾಕೆ ಸಮಿತಿ
ಇವ್ರದ್ದೇನು ಪೌರುಷ ಇದೆ ಇದರಲ್ಲಿ?
ಆಮೇಲೆ ಆಮೇಲೆ
ಆಯ್ತು, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಶಾಸಕರಾಗಿ ನಮ್ಮ ಕರ್ತವ್ಯಗಳ ಏನು ಹೇಳಿ?
ನಮ್ ತಾಲೂಕಿಗೆ ಯಾರು ಮಾಡಿ ಸಭಾಧ್ಯಕ್ಷರೇ?
ಉತ್ತರ ಬರ್ಲಿ.
ನಲ್ವತ್ ಸಾವಿರ ನಾಮಿನೇಟ್ಗೆ ಅವಕಾಶ ಇದೆಯಾ?
ಶಾಸಕರಾಗಿ ನಾವು ಏನ್ ಮಾಡೋದು? ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿದ್ದೇವೆ,
ಓಕೆ,
ಇದೆ ಇದೆ
ಆಯ್ತು, ಉತ್ತರ ಬರ್ಲಿ.
ನಮ್ಗೇನ್ ಕೆಲಸ ಅಲ್ಲಿ? ನಾವು ಮಾಡ್ತಾ ಇದ್ದೀವಿ, ರಿವ್ಯೂ ಮಾಡ್ತಾ ಇದ್ದೀವಿ.
ಮಾತಾಡ್ಲಿ ಬಿಡು, ಸಪೋರ್ಟಿಂಗ್ ಮಾಡ್ಲಿ ಬಿಡು, ಗಲಾಟೆ
ಸರ್, ನೀವೆಲ್ಲ ಮಾತಾಡಿದ ಏನಾದ್ರು ಆಗ್ತದ? ಎಲ್ಲರೂ ಮಾತಾಡಿದ ಆಗ್ತದ ಏನಾದ್ರು?
ಅಲ್ಲ ಸರ್, ಇವ್ರೇನ್ ಗೋಣಿ ಚೀಲದಲ್ಲಿ
ಖಜಾನೆ ಖಾಲಿ ಮಾಡಿ
ಕೃಷ್ಣಪ್ಪನವರು ಇವತ್ತು ಪ್ರಶ್ನೆ ಕೇಳಿದ್ದಾರೆ,
ತಗೊಂಡು ಹೋಗ್ತಿದಾರ? ಆನ್ಲೈನ್ ಅಲ್ಲಿ ಆಗ್ತಾ ಇರೋದು.
ಅವ್ರು ಏನ್ ಮಾಡ್ತಾ
ಅಲ್ಲ
ಸರ್ಕಾರ ಉತ್ತರ ಕೊಡ್ಲಿ.
ಇಲ್ಲ, ಮೀಟಿಂಗ್ ಬರ್ತಾರ
ಅಲ್ಲ
ಮತ್ತೆ ನಿಮ್ಗೆ
ಅಷ್ಟೇ.
ಏ ಬಾಬು, ಏ ಬಾವಿ ಬಾವಿಗೆ ಹೋಗೋಣ, ಬಾವಿಗೆ ಹೋಗೋಣ.
ಯಾರಿಗಾದ್ರು ಇದ್ರೆ ನಿಮ್ಮ ಪರವಾಗಿ ಪ್ರತಿಭಾ ನಾಯಕರು ಉತ್ತರ ಪ್ರಶ್ನೆ ಕ್ಲಾರಿಫಿಕೇಶನ್ ಹೇಳಿ.
ಯಾವ ಪುರುಷಾರ್ಥಕ್ಕೋಸ್ಕರ ಅವರಿಗೆ ಸಂಬಳ ಕೊಡ್ತಾ ಇದ್ದಾರೆ ಅಂತ ಸರ್ಕಾರ ಉತ್ತರ ಕೊಡ್ಲಿ.
ಆಯ್ತು, ಆಯ್ತು, ಉತ್ತರ ಬರ್ಲಿ ಸುರೇಶ್ ಅವರೇ, ಉತ್ತರ ಬರ್ಲಿ,
ಹೇಳಿ, ಯಾರು ಹೋಯ್ತಾರೆ? ನಾನು ಮಾತಾಡ್ತೀನಿ,
ರಾಜ್ಯವನ್ನು ಇವತ್ತು ಬೇಕಂತ ಹೇಳಿ ಈ ಸರ್ಕಾರ ಕೊಳ್ಳೆ ಹೊಡಿತಾ ಇದೆ.
ಉತ್ತರ ಬರ್ಲಿ,
ಕೇಳಿ ಮಾತಾಡಿ.
ಅದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂತ ಹೇಳ್ಕೊಂಡು
ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರನ್ನ ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ
ಉತ್ತರ ಬರ್ಲಿ, ಉತ್ತರ
ಅದೇ ಹೋಗ್ರಿ,
ಕೊಡದಿದ್ರೆ ಕೊಡಿ.
ಅಲ್ಲ, ಉತ್ತರ ಕೊಡ, ಉತ್ತರ ಕೊಡ್ಬೇಕಲ್ಲ, ಉತ್ತರ ಉತ್ತರ ಬರ್ಲಿ,
ಎಲ್ಲ ಹೋಗ್ಬೇಕು, ಹೋಗ್ರಿ ಎಲ್ಲ. ಅಧ್ಯಕ್ಷರೇ
ಕೆಟ್ಟ ಸಂಪ್ರದಾಯನ ಹಾಕ್ತಾ ಇದ್ದ ಸರ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಏನ್ ಆನ್ಸರ್ ಮಾಡ್ತಾರೆ?
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಂಗ್ರೆಸ್ ನಮ್ಮ.
ಉತ್ತರ ಬರ್ಲಿ.